ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣದ ಮೊದಲ ಆರೋಪಿ ಪವಿತ್ರ ಗೌಡ ಅವರು ಈಗಾಗಲೇ ಈ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುದ್ದೆ ಮುರಿದು ಈಗ ಹೈಕೋರ್ಟ್ನಿಂದ ಜಾಮೀನು ಪಡೆದು ಹೊರಗೆ ಬಂದಿದ್ದಾರೆ. ಅಂದಹಾಗೆ ಈ ರೇಣುಕಾಸ್ವಾಮಿ ಪ್ರಕರಣ ಇಡೀ ಜಗತ್ತಿಗೆ ಗೊತ್ತಿದೆ. ಆರೋಪಿಗಳು ಯಾರು ಎನ್ನುವುದು ಕೂಡ ಅವರಿಗೆ ಗೊತ್ತಿದೆ. ಈ ಆರೋಪಿಗಳು ಎಷ್ಟು ಪ್ರಭಾವಿತರು ಎನ್ನುವುದು ಕೂಡ ಜಗಜ್ಜಾಹೀರಾಗಿದೆ. ಅಲ್ಲದೆ ಪ್ರಸ್ತುತ ಈ ಪ್ರಕರಣದ ವಿಚಾರಣೆ ಸುಪ್ರೀಂ ಕೋರ್ಟಿನಲ್ಲಿ ನಡೆದು ನ್ಯಾಯಮೂರ್ತಿಗಳು ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಪ್ರತಿಯೊಬ್ಬರಿಗೂ ಕೂಡ ಜಾಮೀನು ನೀಡಿದ್ದು, ಹಾಗಾಗಿ ಇವರೆಲ್ಲರೂ ಸಹ ಹೊರಗಿದ್ದಾರೆ. ಮತ್ತೆ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ನಡೆಸಿದ್ದು, ನ್ಯಾಯಮೂರ್ತಿಗಳು ಈಗಾಗಲೇ ಈ ಪ್ರಕರಣಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ ನೀಡಿರುವ ಜಾಮೀನಿನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವರು ಮತ್ತೆ ಕಂಬಿಯ ಹಿಂದೆ ಹೋಗುವ ಸಾಧ್ಯತೆಗಳನ್ನು ಅಲ್ಲಗಳೆಯುವ ಹಾಗಿಲ್ಲ. ಇದರ ಬೆನ್ನ ಹಿಂದೆಯೇ ಯುವಕನೊಬ್ಬ ಈ ಪವಿತ್ರ ಗೌಡ ಅವರು ಏನು ಘನ ಕಾರ್ಯ ಮಾಡಿದ್ದಾರೋ ಏನೋ ಗೊತ್ತಿಲ್ಲ, ಅವರ ಅಪ್ಪಟ್ಟ ಅಭಿಮಾನಿಯಾಗಿ ಬಿಟ್ಟಿದ್ದಾನೆ. ತನ್ನ ಬಲಗೈನ ಮೇಲೆ ಪವಿತ್ರ ಗೌಡ ಅವರ ಭಾವಚಿತ್ರದ ಹಚ್ಚೆಯನ್ನು ಹಾಕಿಸಿಕೊಂಡು ತನ್ನ ಅಭಿಮಾನವನ್ನು ಮೆರೆದಿದ್ದಾನೆ. ಈ ಅಭಿಮಾನಿ ಬಿಳಿ ಕಾಗದದಿಂದ ತನ್ನ ಕೈಯನ್ನು ಮುಚ್ಚಿಕೊಂಡು ಪವಿತ್ರ ಗೌಡ ಅವರ ಬಳಿಗೆ ಹೋಗುತ್ತಾನೆ. ಅವರ ಬಳಿ ಹೋಗುತ್ತಿದ್ದಂತೆ ಆಕೆ ಏನು ಎಂದು ಪ್ರಶ್ನಿಸಿದ್ದಾರೆ. ನೀವೇ ನೋಡಿ, ಇದು ನಿಮಗೆ ಗೊತ್ತಾಗುತ್ತದೆ ಎಂದು ಆತ ಹೇಳಿದ್ದಾನೆ. ತರುವಾಯ ಪವಿತ್ರ ಗೌಡ ಅವರು ಪೇಪರನ್ನು ತೆಗೆದು ನೋಡಿದ್ದಾರೆ. ಆಗ ಆಕೆಗೆ ಏನೋ ಒಂದು ರೀತಿ ಆಗಿದೆ. ಫೋಟೋ ತೆಗೆದಾಗ ಅವರ ಹಚ್ಚೆಯನ್ನು ಹಾಕಿಸಿಕೊಂಡಿರುವುದು ಕಾಣುತ್ತದೆ. ಆಗ ಆಕೆ ಖುಷಿಯಿಂದಲೇ ನಗುತ್ತಾರೆ. ನಂತರ ಅಭಿಮಾನಿ ಚೆನ್ನಾಗಿದ್ದೀಯಾ ಅಕ್ಕ ಅಂತ ಕೇಳುತ್ತಾನೆ. ಆಗ ಆತನ ಬೆನ್ನಿನ ಮೇಲೆ ಗುದ್ದಿ ತಲೆ ಚಚ್ಚಿಕೊಳ್ಳುತ್ತಾರೆ. ಏನೋ ಹೇಳಲಿ ಎಂದು ಹೇಳುತ್ತಾರೆ. ಆದರೆ ಒಂದು ಕೊಲೆ ಪ್ರಕರಣದ ಆರೋಪಿಗೂ ಇಂತಹ ಅಂಧ ಅಭಿಮಾನಿಗಳಿದ್ದಾರಾ ಎನ್ನುವುದು ಒಂದು ಪ್ರಶ್ನೆಯಾಗಿದೆ. ಎಂತೆಂತಹ ಹುಚ್ಚು ಅಭಿಮಾನಿಗಳಿದ್ದಾರೆ ಈ ಜಗತ್ತಿನಲ್ಲಿ ಎನ್ನುವುದು ಕೂಡ ಈಗ ಬಯಲಾಗಿದೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರು ಪ್ರಥಮ ಆರೋಪಿಯಾಗಿದ್ದಾರೆ.
ಹೈಕೋರ್ಟಿನಿಂದ ಜಾಮೀನು ಪಡೆದು ಹೊರಬಂದಿದ್ದಾರೆ. ಆದರೂ ಕೂಡ ಅವರಿಗೆ ನಿರಾಳ ಉಂಟು ಮಾಡಿಲ್ಲ. ಮತ್ತು ರಾಜ್ಯ ಸರ್ಕಾರ ಈ ಪ್ರಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ರಾಜ್ಯ ಸರ್ಕಾರದ ಪರ ಲೂತ್ರಾ ಎಂಬುವವರು ತಮ್ಮ ವಾದವನ್ನು ಮಂಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಎರಡು ಕಡೆಯವರ ವಾದ ಪ್ರತಿವಾದವನ್ನು ಕೇಳಿದ್ದು ತೀರ್ಪನ್ನು ಕಾಯ್ದಿರಿಸಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ತೀರ್ಪು ಹೊರಬೀಳುವ ಸಾಧ್ಯತೆ ಇದೆ. ಸುಪ್ರೀಂ ನ್ಯಾಯಮೂರ್ತಿಗಳು ತರಾತುರಿಯಲ್ಲಿ ಜಾಮೀನನ್ನು ನೀಡಲಾಗಿದೆ. ಈ ಜಾಮೀನು ನೀಡುವ ಸಂದರ್ಭದಲ್ಲಿ ವಿವೇಚನೆ ಬಳಸಿಲ್ಲ, ವಿವೇಚನಾರಹಿತವಾಗಿ ಜಾಮೀನನ್ನು ನೀಡಲಾಗಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮತ್ತೆ ಈ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲು ಸೇರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಆದರೆ ಇಂತಹ ಆರೋಪಿಗೂ ಕೂಡ ಒಬ್ಬ ಹುಚ್ಚು ಅಭಿಮಾನಿ ಇರುವುದು ಎಂತಹ ಆಶ್ಚರ್ಯಕರ ಎನ್ನುವುದು ಈಗ ಗೊತ್ತಾಗಿದೆ. ಒಟ್ಟಾರೆ ಕೊಲೆ ಆರೋಪಿಗಳಿಗೂ ಕೂಡ ಹುಚ್ಚು ಅಭಿಮಾನಿಗಳಿದ್ದಾರೆ ಎನ್ನುವುದು ಈಗ ಬಟಾಬಯಲಾಗಿದೆ.